ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರಿಗೂ ಇಂದಿನ ವಿಚಾರಕ್ಕೆ ಆತ್ಮೀಯ ಸ್ವಾಗತ. ಇಂದಿನ ವಿಚಾರ ಯಾವುದು ಅಂತ ನೀವು ತಮ್ಮನಲ್ಲೇ ನೋಡಿರ್ತೀರಾ. ಹೌದು, ಗಣನೀಯವಾಗಿ ಏರಿಕೆ ಆಗ್ತಾ ಇರುವ ಚಿನ್ನದ ಬೆಲೆಯ ಕುರಿತು ಈ ವಿಡಿಯೋ ಇದೆ. ಚಿನ್ನದ ಬೆಲೆ ಈ ರೀತಿಯಾಗಿ ಗಣನೀಯವಾಗಿ ದಿನೇ ದಿನೇ ಏರುತ್ತಿರುವುದಕ್ಕೆ ಕಾರಣಗಳು ಏನು, ಹಾಗೆ ಚಿನ್ನದ ಬೆಲೆ ಮುಂದಿನ ದಿನಗಳಲ್ಲಿ ಕಡಿಮೆಯಾಗುತ್ತಾ ಎಂಬುವ ಪ್ರಶ್ನೆ ಎಲ್ಲರಿಗೂ ಮೂಡುತ್ತಿದೆ. ಸೊ ಇದಕ್ಕೆ ಉತ್ತರನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಹೆಸರು ಇಂದಿನ ವಿಚಾರ. ಹೆಸರೇ ಹೇಳುವಂತೆ ದೈನಂದಿನ ಅಪ್ಡೇಟ್ಸ್ಗಳನ್ನು ಈ ಚಾನಲ್ನಲ್ಲಿ ಕೊಡ್ತಾ ಇರ್ತೀನಿ. ಹಾಗೆ ಯಾವುದೇ important information, either local or international, national, ಯಾವುದೇ ವಿಚಾರಗಳಾಗಿರ್ಬೋದು ನನ್ನ ಚಾನಲ್ನಲ್ಲಿ ಬರ್ತಾ ಇರುತ್ತೆ. ನಿಮಗೇನಾದರೂ ಎವ್ರಿಡೇ ಅಪ್ಡೇಟ್ಸ್ ಬೇಕು ಅಂತಂದರೆ ತಪ್ಪದೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಂಡಿಯಾದಲ್ಲಿ ಗೋಲ್ಡ್ ಅಂದರೆ ಏನು? ಇದು ಒಂದು ಇನ್ವೆಸ್ಟ್ಮೆಂಟಾ ಅಥವಾ ಅದಕ್ಕೇನಾದರೂ ವ್ಯಾಲ್ಯೂ ಇದೆಯಾ ನೋಡೋಣ. ಸೊ ಇಂಡಿಯಾದಲ್ಲಿ ಮೇಯ್ನಾಗಿ ಇನ್ವೆಸ್ಟ್ಮೆಂಟ್ ರೀತಿಯಲ್ಲಿ ಗೋಲ್ಡ್ನ ಪರ್ಚೇಸ್ ಮಾಡೋರ್ಗಿಂತ ಇದನ್ನು ಒಂದು ಟ್ರೆಡಿಷ್ನಲ್ ವ್ಯಾಲ್ಯೂ ರೀತಿಯಲ್ಲಿ ಒಂದು ಫೆಸ್ಟಿವಲ್ ಆಗಿರ್ಬೋದು, ವೆಡ್ಡಿಂಗ್ ಆಗಿರ್ಬೋದು, ತಮ್ಮ ಹೆಣ್ಣು ಮಕ್ಕಳಿಗೆ ಇದನ್ನು ತಂದೆ ತಾಯಿಯಿಂದ ಬಳುವಳಿಯಾಗಿ ಬರೋದಾಗಿರ್ಬೋದು, ಇಲ್ಲ ತಾವೇ ಕೊಂಡುಕೊಳ್ಳೋದಾಗಿರ್ಬೋದು, ಇದಕ್ಕೆ ಒಂದು ಟ್ರೆಡಿಷ್ನಲ್ ವ್ಯಾಲ್ಯೂ ಇದೆ ಸ್ಪೆಷಲಿ ಇಂಡಿಯಾದಲ್ಲಿ. ಇನ್ನು ಔಟ್ ಆಫ್ ಕಂಟ್ರೀಸ್ನ ತಗೊಂಡ್ರೆ ಅಲ್ಲಿ ಅವರು ಇನ್ವೆಸ್ಟ್ಮೆಂಟ್ ರೀತಿಯಲ್ಲಿ ಬೈ ಮಾಡೋದೇ ಜಾಸ್ತಿ. ಚಿನ್ನ ಅಂದರೆ ಇಂಡಿಯಾದಲ್ಲಿ ಯಾವ ಹೆಣ್ಣು ಮಗಳಿಗೆ ತಾನೇ ಇಷ್ಟ ಇಲ್ಲ? ಎಲ್ಲರಿಗೂ ಕೂಡ ಅಚ್ಚುಮೆಚ್ಚು ಚಿನ್ನ ಅಂದರೆ. ಈಗ ಅದು ಕೈಗೆ ಎಟುಕೋದಷ್ಟು ಎತ್ತರಕ್ಕೆ ಏರಿ ನಿಂತಿದೆ ಅದ್ರ ಬೆಲೆ. ಸೊ ಇಂಡಿಯಾದಲ್ಲಿ ಯಾವ ರೀತಿ ಅಂತ ಅಂದರೆ, ಒಂದು ಹಬ್ಬ ಆಗಲಿ, ಏನೇ ಫಂಕ್ಷನ್ ಆಗಲಿ, ಫ್ಯಾಮಿಲಿ ಫಂಕ್ಷನ್ ಆಗಿರ್ಬೋದು, ಇಲ್ಲ ಹೊರಗಡೆ ಫಂಕ್ಷನ್ ಆಗಿರ್ಬೋದು, ವೆಡ್ಡಿಂಗ್ ಆಗಿರ್ಬೋದು, ಏನೇ ಆದ್ರೂ ಹೆಣ್ಮಕ್ಳಿಗೆ ಚಿನ್ನ ತಗೊಳ್ಳೋದು ಒಂದು ಕ್ರೇಜ್ ಅಂತ ಹೇಳೋದು, ಇಲ್ಲ ಅದೊಂದು ವ್ಯಾಲ್ಯೂ ಅಂತ ಹೇಳೋದು, ಏನು ಅಂತ ಹೇಳೋದಕ್ಕಾಗಲ್ಲ. ಒಂದು ಸಿನಿಮಾ ಡೈಲಾಗ್ ನೆನಪಾಗುತ್ತೆ, ಇಂಡಿಯಾದಲ್ಲಿ ವಸ್ತುಗಳು ಬೇಕು ಅಂತ ಅಂದರೆ ದುಡ್ಡು ಕೊಟ್ಟು ಕೊಂಡ್ಕೋಬೇಕು, ಮರ್ಯಾದೆ ಬೇಕು ಅಂತ ಅಂದರೆ ದುಡ್ಡು ನಮ್ಮ ಮೈ ಮೇಲೆ ಕಾಣಬೇಕು ಅಂತ. ಸೊ ಇದು ತುಂಬ ಅಪ್ಲಿಕಬಲ್ ಅನಿಸುತ್ತೆ ಈ ಸೀಸನಲ್ಲಿ. ಸೊ ಏನಕ್ಕೆ ಅಂತ ಅಂದರೆ, ತುಂಬ ಈ ಗೋಲ್ಡ್ನ ಯಾವ ರೀತಿಯಾಗಿ ನೋಡ್ತಾರೆ ಅಂತಂದರೆ ಅದು ಒಂದು ಪ್ರತಿಷ್ಠೆ ಅನ್ನೋ ಥರ ನೋಡ್ತಾ ಇದ್ದಾರೆ ಜನ. ಸೊ ಅದರಿಂದಾಗಿ ಗೋಲ್ಡ್ನ ಬೈ ಮಾಡೋರು ಕೂಡ ತುಂಬಾ ಜಾಸ್ತಿ ಆಗಿದ್ದಾರೆ. ಇನ್ವೆಸ್ಟ್ಮೆಂಟ್ ರೀತಿಯಲ್ಲಿ ತಮ್ಮ ಮುಂದಿನ ಪೀಳಿಗೆಗಾಗಿ ಇನ್ವೆಸ್ಟ್ ಮಾಡಿ, ಇಲ್ಲ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋರಿಗೆ ರಿಸ್ಕ್ ತಗೊಳ್ಳೋದು ಬೇಡ ಅನ್ನೋರು ಕೂಡ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತಿರೋದ್ರಿಂದ ಈ ಗೋಲ್ಡ್ ಪ್ರೈಸ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಸೊ ಯಾವೆಲ್ಲ ಕಾರಣಗಳಿಂದಾಗಿ ಈ ಗೋಲ್ಡ್ ಬೆಲೆ ಈ ರೀತಿಯಾಗಿ ಹೆಚ್ಚಿಗೆ ಆಗ್ತಾ ಇದೆ? ಅದು ಜನವರಿಗೆ ಕಂಪೇರ್ ಮಾಡಿದ್ರೆ ಈಗ ಆಲ್ಮೋಸ್ಟ್ 7,000 ಇದ್ದಿದ್ದು ಗೋಲ್ಡ್ ರೇಟ್ 10,200 ಆಗಿದೆ. ಅದು ಆಭರಣ ಚಿನ್ನ. ಯಾಕೆ ಈ ರೀತಿಯಾಗಿ ಗೋಲ್ಡ್ ಪ್ರೈಸ್ ಜಾಸ್ತಿ ಆಗ್ತಾ ಇದೆ ಒಂದೊಂದಾಗೆ ನೋಡೋಣ. ಮೊದಲನೇ ಕಾರಣ ಏನಪ್ಪಾ ಅಂತಂದರೆ, ಗ್ಲೋಬಲ್ ಎಕಾನಮಿಯಲ್ಲಿ ಒಂದು ಸ್ಥಿರತೆ ಅನ್ನೋದು ಇಲ್ಲದೆ ಇರ್ಬೋದು. ಇದಕ್ಕೆ ಕಾರಣಗಳು ಈಗ ನಡೀತಾ ಇರುವಂತಹ ಯುದ್ಧಗಳಾಗಿರ್ಬೋದು, ಆಲ್ರೆಡಿ ನಡೆದಿರುವಂತಹ ಯುದ್ಧಗಳಾಗಿರ್ಬೋದು, ಎಕ್ಸಾಂಪಲ್ ರಷ್ಯಾ ಉಕ್ರೇನ್ ವಾರ್ ಆಗಿರ್ಬೋದು, ಇಲ್ಲ ಅದರ್ ಅರಬ್ ಕಂಟ್ರೀಸ್ ಯುದ್ಧಗಳಾಗಿರ್ಬೋದು, ಇದೆಲ್ಲ ಕೂಡ ಗ್ಲೋಬಲ್ ಎಕಾನಮಿ ಮೇಲೆ ತುಂಬಾ ಎಫೆಕ್ಟ್ ಬೀರಿದೆ.
ಇದು ಗೋಲ್ಡ್ ರೇಟ್ ಇನ್ಕ್ರೀಸ್ ಆಗೋದಕ್ಕೆ ಮೊದಲನೇ ಮೇಜರ್ ರೀಸನ್ ಅಂತ ಹೇಳ್ಬೋದು. ಇನ್ನು ಎರಡನೇ ರೀಸನ್ ಯಾವುದಪ್ಪ ಅಂತಂದರೆ ಹಣದುಬ್ಬರ. ಸೊ ಯಾವಾಗ ನಮ್ಮ ದೇಶದ ರೂಪಾಯಿ ಬೆಲೆ US ಡಾಲರ್ಗಿಂತ ವ್ಯಾಲ್ಯೂ ಕಮ್ಮಿ ಆಗುತ್ತೋ ಆಗ ಈ ಗೋಲ್ಡ್ ರೇಟ್ ತುಂಬಾ ಜಾಸ್ತಿ ಆಗುತ್ತೆ. ಸೊ ಜನಗಳು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಎರಡನೇ major important reason for the increase of the gold rate ಅಂತ ಹೇಳ್ಬೋದು. ಇನ್ನು ಮೂರನೇ ಕಾರಣ ಯಾವುದು ಈ ಗೋಲ್ಡ್ ರೇಟ್ ಜಾಸ್ತಿ ಆಗೋದಕ್ಕೆ ಅಂತ ಅಂದರೆ ಸೆಂಟ್ರಲ್ ಬ್ಯಾಂಕ್ಗಳು ಪರ್ಚೇಸ್ ಮಾಡ್ತಾ ಇರೋದು. ಸೊ ಇಲ್ಲಿ ಇಂಡಿಯಾದಲ್ಲಿ ಅಂತ ಅಲ್ಲ, ಎಲ್ಲ ಕಂಟ್ರಿಗಳಲ್ಲೂ ಕೂಡ ಸೆಂಟ್ರಲ್ ಬ್ಯಾಂಕ್ಗಳು, ನ್ಯಾಷನಲ್ ಬ್ಯಾಂಕ್ ಅಂತ ಏನಿರುತ್ತೋ ರಾಷ್ಟ್ರೀಯ ಬ್ಯಾಂಕ್ಗಳು, ಆ ಬ್ಯಾಂಕ್ಗಳು ಗೋಲ್ಡ್ನ ಪರ್ಚೇಸ್ ಮಾಡೋದಕ್ಕೆ ಮುಗಿಬಿದ್ದಿದೆ ಅಂತ ಹೇಳ್ಬೋದು. ಫಾರ್ ಫ್ಯೂಚರ್ ಸೆಕ್ಯೂರಿಟಿ, ಆ ದೇಶದ ಮುಂದಿನ ಭವಿಷ್ಯದ ಭದ್ರತೆಗಾಗಿ ಎಲ್ಲ ಗೋಲ್ಡ್ನ ಪರ್ಚೇಸ್ ಮಾಡಿ ಸ್ಟೋರ್ ಮಾಡಿ ಇಡ್ತಾ ಇರೋದ್ರಿಂದನೂ ಕೂಡ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾ ಇದೆ. ಇನ್ನು ನಾಲ್ಕನೇ ಇಂಪಾರ್ಟೆಂಟ್ ರೀಸನ್ ಯಾವುದು ಅಂತ ಅಂದರೆ ಡಿಮ್ಯಾಂಡ್ ಮತ್ತು ಸಪ್ಲೈ. ಸೊ ಇಲ್ಲಿ ಯಾವ ರೀತಿ ಆಗಿದೆ ಅಂತ ಅಂದರೆ ಡಿಮ್ಯಾಂಡ್ ತುಂಬಾ ಜಾಸ್ತಿ ಆಗಿದೆ. ಅದರಲ್ಲೂ ಕೂಡ ಇಂಡಿಯಾದಲ್ಲಿ ಈ ಫೆಸ್ಟಿವಲ್ ಮತ್ತು ವೆಡ್ಡಿಂಗ್ ಸೀಸನಲ್ಲಂತೂ ಡಿಮ್ಯಾಂಡ್ ತುಂಬಾ ಜಾಸ್ತಿ ಆಗಿರುತ್ತೆ. ಇಲ್ಲಿ ಸ್ಟೇಟಸ್ ಅಥವಾ ಪೂರ್ ರಿಚ್ ಅದೆಲ್ಲ ಮಿಡಲ್ ಕ್ಲಾಸ್ ಏನೂ ಮ್ಯಾಟ್ರ್ ಆಗಲ್ಲ. ಇಲ್ಲಿ ಯಾರೇ ಆಗಿದ್ರೂ ಕೂಡ ಒಂದು ವೆಡ್ಡಿಂಗ್ ಅಂತ ಬಂದಾಗ ತಮ್ಮ ಮಗಳಿಗಾಗಿರ್ಬೋದು, ಮಗನಿಗಾಗಿರ್ಬೋದು ಸ್ವಲ್ಪನಾದರೂ ಗೋಲ್ಡ್ ಮಾಡಿಸಿ ಹಾಕುವಂಥದ್ದು ಇಲ್ಲಿ ಖಂಡಿತವಾಗ್ಲೂ ಇದ್ದೇ ಇದೆ. ಸೊ ಹಾಗಾಗಿ ಜನಗಳು ಎಷ್ಟೇ ಗೋಲ್ಡ್ ರೇಟ್ ಜಾಸ್ತಿ ಆದರೂ ಕೂಡ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಡಿಮ್ಯಾಂಡ್ ಅಂತೂ ತುಂಬಾ ಜಾಸ್ತಿ ಆಗಿದೆ. ಬಟ್ ಸಪ್ಲೈ ಏನಾಗಿದೆ? ಸಪ್ಲೈ ಅಂತೂ ತುಂಬ ಕಮ್ಮಿ ಇದೆ. ಸೊ ಎಷ್ಟು ಮೈನಿಂಗ್, ಗೋಲ್ಡ್ ಮೈನಿಂಗ್ ತುಂಬ ಕಮ್ಮಿ ಇದೆ. ಗೋಲ್ಡ್ ಎಷ್ಟು ಅವೈಲಬಿಲಿಟಿ ಇದೆ ಆಲ್ ಓವರ್ ವರ್ಲ್ಡ್ ಮೈನಿಂಗಲ್ಲಿ, ಅದು ತುಂಬಾ ಕಮ್ಮಿ ಆಗಿದೆ. So gold demand versus supply ತಗೊಂಡ್ರೆ ಡಿಮ್ಯಾಂಡ್ ತುಂಬ ಜಾಸ್ತಿ ಆಗಿದೆ, ಸಪ್ಲೈ ತುಂಬಾ ಕಮ್ಮಿ ಆಗಿದೆ. ಅದು ಫೋರ್ತ್ ಮೇಜರ್ ರೀಸನ್ ಈ ಗೋಲ್ಡ್ ರೇಟ್ ಜಾಸ್ತಿ ಆಗೋದಕ್ಕೆ. ಇನ್ನು ಫಿಫ್ತ್ ರೀಸನ್ ಯಾವುದು ಅಪ್ಪ ಅಂತ ಅಂದರೆ ಈ ಗೋಲ್ಡ್ ರೇಟ್ ಜಾಸ್ತಿ ಆಗೋದಕ್ಕೆ ಸ್ಟಾಕ್ ಮಾರ್ಕೆಟ್. ಸ್ಟಾಕ್ ಮಾರ್ಕೆಟಲ್ಲಿ ಸ್ಥಿರತೆ ಇಲ್ಲದೆ ಇರೋದ್ರಿಂದ, ಸೊ ಈ ಸ್ಟಾಕ್ ಮಾರ್ಕೆಟ್ ಯಾವಾಗ ವ್ಯಾಲ್ಯೂ ಸ್ವಲ್ಪ ಕಮ್ಮಿ ಆಗುತ್ತೋ ಆಗ ಇನ್ವೆಸ್ಟರ್ಸ್ ಏನು ಮಾಡ್ತಾ ಇದ್ದಾರೆ ಅಂದರೆ ಗೋಲ್ಡ್ ಕಡೆ ಬರ್ತಾ ಇದ್ದಾರೆ. ಯಾಕೆ ಅಂದರೆ ಇದು ಒಂದು ಸೇಫ್ ಅಸೆಟ್ ಅಂತ. ಸೊ ಯಾವಾಗಿದ್ರೂ ಗೋಲ್ಡ್ ರೇಟ್ ತುಂಬ ಬೀಳೋದು ಇಲ್ಲ, ಬಟ್ ಏರ್ತಾನೆ ಇರುತ್ತೆ. ಅದರಿಂದಾಗಿ ಕೂಡ ಇನ್ವೆಸ್ಟರ್ಸ್ ಈ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದನ್ನ ತುಂಬಾ ಜಾಸ್ತಿ ಮಾಡಿದ್ದಾರೆ. ಬಟ್ ಇದ್ರ ಪರಿಣಾಮ ನೇರವಾಗಿ ಬೀಳ್ತಾ ಇರೋದು ನಮ್ಮ ಬಡ ಹಾಗೂ ಮಧ್ಯಮ ವರ್ಗದ ಜನರ ಮೇಲೆ. ಸೊ ಈ ಟೈಮ್ ಗೋಲ್ಡ್ ಇನ್ವೆಸ್ಟ್ ಮಾಡೋದಕ್ಕೆ ರೈಟ್ ಟೈಮಾ ಅಥವಾ ರಾಂಗ್ ಟೈಮಾ ಅಂತ ಕೇಳಿದ್ರೆ, ನೀವು ಶಾರ್ಟ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದರೆ ನೀವು ಸ್ವಲ್ಪ ಟೈಮ್ ವೆಯ್ಟ್ ಮಾಡ್ಬೋದು ಅನಿಸುತ್ತೆ. ನೀವೇನಾದರೂ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದರೆ so gold investment is the best investment ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಯಾವುದೇ ಗೋಲ್ಡ್ ತಗೊಳ್ಳೋದಕ್ಕಿಂತ ಮುಂಚೆ ಅದರ ಪ್ಯೂರಿಟಿನ ಚೆಕ್ ಮಾಡದೆ ತಗೊಳ್ಬೇಡಿ ಅಂತ ಹೇಳ್ತಾ, ಇದರ ಹಾಲ್ ಮಾರ್ಕ್ ಆಗಿರ್ಬೋದು, 22 ಕ್ಯಾರೆಟ್ ಆಗಿರ್ಬೋದು, 24 ಕ್ಯಾರೆಟ್ ಆಗಿರ್ಬೋದು, ಚೆಕ್ ಮಾಡಿ ಪ್ಯೂರಿಟಿನ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಲೇಬೇಡಿ. ಸೊ ಈ ಚಾನಲ್ನಲ್ಲಿ ನಿಮಗೆ ಡೈಲಿ ಅಪ್ಡೇಟ್ಸ್ ಹಾಗೆ ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಇಷ್ಟು ಹೊತ್ತು ಈ ವಿಡಿಯೋನ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.